ಈಗ ನಮ್ಮನ್ನುದ್ದೇಶಿಸಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರು ತರಳಬಾಳು ಶ್ರೀಗಳವರು ನಮ್ಮನ್ನು ಉದ್ದೇಶಿಸಿ ಮಾತಾಡಿಸಬೇಕು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಪರಮಪೂಜ್ಯ ಕೈಲಾಸಾಶ್ರಮದ ಶ್ರೀಗಳವರು ನಮ್ಮನ್ನು ಆಹ್ವಾನಿಸಿದಾಗ ನಾವು ಒಪ್ಪಿಕೊಂಡಿದ್ದು ಇಲ್ಲಿ ಯಾವುದೇ ಅನುಗ್ರಹ ಭಾಷಣವನ್ನು ಮಾಡಲಿಕ್ಕಲ್ಲ. ದೇಶಾದ್ಯಂತ ಪ್ರಪಂಚದಾದ್ಯಂತ ಬರ್ತಕ್ಕಂತಹ ಎಲ್ಲ ಪೂಜ್ಯರ ದರ್ಶನ ಆಗುತ್ತೆ ಅನ್ನೋ ಒಂದು ಏಕೈಕ ಭಾವನೆಯಿಂದ ನಾವಿಲ್ಲಿಗೆ ಬಂದಿದ್ದು. ಕಾಶಿ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಉನ್ನತ ವ್ಯಾಸಂಗ ಮಾಡೋ ಸಂದರ್ಭದಲ್ಲಿ ನಾವು ಅಧ್ಯಯನ ಮಾಡಿದಂತಹ ಒಂದು ಸೂತ ಸಂಹಿತ ಅನ್ನೋ ಒಂದು ಗ್ರಂಥ ಇದೆ, ಸ್ಕಂದ ಪುರಾಣದ ಒಂದು ಭಾಗ ಅದು. ಅದರಲ್ಲಿ ಒಂದು ಅಪರೂಪದ ಒಂದು ಶ್ಲೋಕ ಬರುತ್ತೆ. ಕುಲಂ ಪವಿತ್ರಂ ಜನನೀಕೃತಾರ್ಥ ವಿಶ್ವಂಭರ ಪುಣ್ಯವತೀಚತೇನ. ಕುಲಂ ಪವಿತ್ರಂ ಜನನೀಕೃತಾರ್ಥ ವಿಶ್ವಂಭರ ಪುಣ್ಯವತೀಚತೇನ ಅಪಾರ ಸಂವಿತ್ ಸುಖಸಾಗರೇಸ್ಮಿನ್ ಲೀನಂ ಪರೇ ಬ್ರಹ್ಮಣಿ ಯಸ್ಯ ಚೇತಃ. ಒಂದು ಅದ್ಭುತವಾದಂಥ ಶ್ಲೋಕ ಇದು. ಈ ಶ್ಲೋಕದ ಅರ್ಥಕ್ಕೆ ಅನುಸಾರವಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ನಮ್ಮ ಹೃದಯಪೂರ್ವಕ ಭಾವನೆಗಳ, ಹೃದಯಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಕೆಲವು ವರ್ಷಗಳ ಹಿಂದೆ, ಸುಮಾರು ಒಂದು 20 ವರ್ಷಗಳಿರ್ಬೋದು ಅಂತ ಕಾಣುತ್ತೆ, ಫ್ರಾನ್ಸಿನ ಒಬ್ಬರು ವಿದ್ವಾಂಸರು ಜಗತ್ತಿನಾದ್ಯಂತ ವಿಶ್ವಶಾಂತಿಯನ್ನ ಕುರಿತು ಒಂದು ಸಂದೇಶವನ್ನು ಕೇಳಿದರು. ಆಗ ಸುಮಾರು ಒಂದು 300 ಜನ ಧರ್ಮಗುರುಗಳು, ವಿದ್ವಾಂಸರು, ರಾಜಕೀಯ ನೇತಾರರು, ಎಲ್ಲ ವಿಜ್ಞಾನಿಗಳು, ಎಲ್ಲ ವರ್ಗದವರನ್ನ ಗುರುತಿಸಿ ಅವರು ಒಂದು ಶಾಂತಿ ಸಂದೇಶವನ್ನು ಕೇಳಿದರು. ಆಗ ನಾವು ಬರೆದು ಕಳಿಸಿದಂಥ ಒಂದು ಪದ್ಯ ಈ ಸಂದರ್ಭದಲ್ಲಿ ಅರ್ಥಪೂರ್ಣ ಅಂತ ನಾವು ಭಾವಿಸ್ತೀವಿ. ಆ ಸಂದೇಶ ಹೀಗಿದೆ: ವರ್ಲ್ಡ್ ಪೀಸ್. ಆಂಗ್ಲ ಭಾಷೆಯಲ್ಲಿ ನಾವು ಬರೆದ ಕಳಿಸಿದಂತಹ ಈ ಒಂದು ಪದ್ಯ ಆಂಗ್ಲ ಭಾಷೆಯಲ್ಲಿ ಬಸವಣ್ಣನವರ ವಚನ ಏನಿದೆ, ದೇವನೊಬ್ಬ ನಾಮ ಹಲವು ಅನ್ನೋ ವಚನ ಏನಿದೆ, ಅದನ್ನು ಆಧರಿಸಿ ಬರೆದಂತಹ ಒಂದು ಆಂಗ್ಲ ಭಾಷೆಯಲ್ಲಿ ಬರೆದಂಥ ಒಂದು ಕವಿತೆ. ಸತ್ಯಂ ಶಿವಂ ಸುಂದರಂ. God is one, but his names are many.
ದೇವನೊಬ್ಬ ನಾಮ ಹಲವು ಅಂತ ಏನು ಬಸವಣ್ಣವ್ರು ಹೇಳ್ತಾರೆ, ಆ ಮಾತನ್ನ ಅನುಸರಿಸಿ ನಾವು ಬರೆದಿರ್ತಕ್ಕಂಥದ್ದು. God is one, but his names are many. Reality is one, but its ways are many. Spirituality is one, but religions are many. Humanity is one, but human beings are many. There can't be one religion for the whole world. Religions are like flowers of a beautiful garden. Every flower has got its own individual beauty, adding to the total beauty of the garden. Enjoy the beauty of the flower of your choice while enjoying the beauty of the garden as such. Let not your choice be thrust on others, nor be it a cause for coercion, conflict. ಎಲ್ಲ ಧರ್ಮಗುರುಗಳಿಗೂ ಸಂತರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು.